ಕಾರ್ಮಿಕ ಕಲ್ಯಾಣ ಮಂಡಳಿ ರದ್ದುಗೊಳಿಸುವ ಕೇಂದ್ರದ ನೀತಿಗೆ ಧಿಕ್ಕಾರ. ಐಸಿಡಿಎಸ್ ಯೋಜನೆಯನ್ನು ಪರಿಸ- ಪರಿಸರಗೊಳಿಸಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಬೆಲೆ ಏರಿಕೆ ನೀತಿಯನ್ನು ವಿರೋಧಿಸಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಯನ್ನು ವಿರೋಧಿಸಿ. ಐಕ್ಯ ಹೋರಾಟಕ್ಕೆ ಜಯವಾಗಲಿ. ಐಕ್ಯ ಹೋರಾಟಕ್ಕೆ ಜಯವಾಗಲಿ. ಮೇ ದಿನಕ್ಕೆ ಜಯವಾಗಲಿ. ಅಮೆರಿಕ ಮತ್ತು ಇಸ್ರೇಲ್ ಯುದ್ಧಕೋರ ನೀತಿಗೆ ಧಿಕ್ಕಾರ. ಕೇಂದ್ರ ರಾಜ್ಯ ಸರ್ಕಾರ ಬೆಲೆ ಏರಿಕೆ ನೀತಿಗೆ ಒಂದಾಗಿ ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಅಂಬೇಡ್ಕರ್ ಸಹಾಯ ಹಸ್ತದಲ್ಲಿ ಕಾರ್ಡ್ ಪಡೆದ ಎಲ್ಲಾ ಅಸಂಘಟಿತರಿಗೂ ಸೌಲಭ್ಯ ಜಾರಿ ಮಾಡಿ. ಬ್ರಹ್ಮಾವರದಲ್ಲಿ ಮಂಜೂರಾದ ಇಎಸ್ಐ ಆಸ್ಪತ್ರೆ ಕಾಮಗಾರಿ ಆರಂಭಿಸಿ.
ಆರಂಭಿಸಿ, ಆರಂಭಿಸಿ.
ದಿನಾಚರಣೆಗೆ ಜಯವಾಗಲಿ. ಅಂತಾರಾಷ್ಟ್ರೀಯ ಮೇ ದಿನಾಚರಣೆಗೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಅಂತಾರಾಷ್ಟ್ರೀಯ ಮೇ ದಿನಾಚರಣೆಗೆ ಜಯವಾಗಲಿ. ದುಡಿಯುವ ಜನರ ಹಕ್- ಹಕ್ಕು.
ಜಗತ್ತಿನಲ್ಲಿ ಈ ಧ್ವನಿ ದೊಡ್ಡದಾಗಿ ಬರ್ತದೆ ಅಂತೇಳಿ ಹೇಳಿ ಆ ನೂರ ಮೂವತ್ತೊಂಬತ್ತು, ನೂರ ಮೂವತ್ತೊಂಬತ್ತಲ್ಲ, ನೂರ ಮೂವತ್ತೊಂಬತ್ತು ಹಿಂದೆ ವರ್ಷ ಆಗಿರುವ ಘಟನೆ. ಜಜ್ಮೆಂಟ್ ಆಗುವಾಗ ಮೂರು ವರ್ಷ ಆಗಿದೆ. ಆ ಮೂರು ಆ ಜಜ್ಮೆಂಟ್ ಆದ ಸಂದರ್ಭದಲ್ಲಿ ಗಲ್ಲಿಗೆ ಏರುವ ಸಂದರ್ಭದಲ್ಲಿ ಅತ್ಯಂತ ಧೈರ್ಯದಿಂದ ಆಗಸ್ಟ್ ಸ್ಪೈಸ್ ಹೇಳ್ತಾರೆ. ಹಾಗೇನೆ ನಮ್ಮ ದೇಶದಲ್ಲಿ ಭಗತ್ ಸಿಂಗ್ ಕೂಡ ಹೇಳಿದ್ರು ಅಂತೇಳಿ ಹೇಳಿ. ಸೊ ಆದ್ರಿಂದ ಇವತ್ತು ಇಡೀ ಜಗತ್ತಿನಲ್ಲಿ ಎಲ್ಲ ಕಡೆನೂ ಕೂಡ ಅವರನ್ನ ನೆನಪು ಮಾಡ್ಕೊಳ್ತಾ, ಅವರ ತ್ಯಾಗವನ್ನ ನೆನಪು ಮಾಡ್ಕೊಳ್ತಾ, ಅವರು ಹಾಕಿದ ಹಾದಿಯಲ್ಲಿ ಮುನ್ನಡಿಬೇಕು ಅಂತೇಳಿ ಹೇಳಿ ಅವರ ಉದ್ದೇಶದಿಂದ ಈ.